ಇನ್ನು ಅಂಕೋಲಾದ ದೊಡ್ಡ ದೇವರ ತೇರು ಉತ್ಸವದ ಮಾರನೇ ದಿನ ಶ್ರೀ ದೇವರು ದೋಣಿಯಲ್ಲಿ ಕುಳಿತು ಜಲವಿಹಾರ ಮುಗಿಸಿ ಭಕ್ತರಿಂದ ಆರತಿ ಹಣ್ಣುಕಾಯಿ ಪೂಜೆ ಸ್ವೀಕರಿಸುವ ಮನಮೋಹಕ ದೃಶ್ಯ ಭಕ್ತಾದಿಗಳ ಮನಸೂರೆಗೊಂಡಿತು.
ಅಂಕೋಲಾದ ದೊಡ್ಡ ದೇವರೆಂದೇ ಖ್ಯಾತವಾಗಿ ದೇಶ ವಿದೇಶಗಳಲ್ಲಿ ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಅಂಕೋಲೆಯ ಶ್ರೀ ವೆಂಕಟರಮಣ ದೇವರ ತೇರು ಉತ್ಸವ 2 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. ಮೊದಲ ದಿನ ಪುಷ್ಪರಥೋತ್ಸವ ನಡೆದರೆ ಏಪ್ರಿಲ್ 23ರ ಹನುಮ ಜಯಂತಿಯಂದು ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಸಾವಿರಾರು ಭಕ್ತರು ಏಣಿಯೇರಿ ರಥಾರೂಢ ಶ್ರೀ ದೇವರ ದರ್ಶನ ಪಡೆದು ಪುನೀತರಾದರು. ನೂರಾರು ಭಕ್ತರು ದೇವರ ತೇರು ಎಳೆದು ಜೈಕಾರ ಮೊಳಗಿಸಿದರು. ರಥಬೀದಿಯಿಂದ ಹೊರಟ ತೇರು ಕಣಕಣೇಶ್ವರ ಮಾರ್ಗವಾಗಿ ದುರ್ಗಾ ದೇವಸ್ಥಾನದವರೆಗೆ ಬಂದು ಭಕ್ತರ ಆರತಿ ಮತ್ತಿತರ ಸೇವೆ ಸ್ವೀಕರಿಸಿ ಪುನಃ ಮೂಲಸ್ಥಾನಕ್ಕೆ ಮರಳಿ ತೇರು ಸಂಪನ್ನಗೊಂಡಿತು. ಕಿಕ್ಕಿರಿದು ಸೇರಿದ್ದ ಭಕ್ತ ಸಮೂಹ ವಿಜೃಂಭಣೆಯ ತೇರು ಉತ್ಸವಕ್ಕೆ ಸಾಕ್ಷಿಯಾದರು. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನವಧಾನ್ಯ, ಹಣ್ಣು ಮತ್ತಿತರ ಹರಕೆ ಸೇವೆಯನ್ನ ದೇವರಿಗೆ ಸಮರ್ಪಿಸುವ ರೂಢಿ ಇದ್ದು, ಈ ಬಾರಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ಮತ್ತು ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮತ್ತೊಮ್ಮೆ ಮೋದಿ ಎಂದು ಬಾಳೆಹಣ್ಣಿನ ಮೇಲೆ ಅಕ್ಷರ ಮೂಡಿಸಿ ತೇರಿನತ್ತ ಅದನ್ನು ಎಸೆದು ಪ್ರಾರ್ಥನೆ ಸಲ್ಲಿಸಿದರು. ಅದಾವುದೋ ಭಕ್ತರು ತಾಲೂಕಿನ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವಂತೆ, ಗಂಗಾವಳಿ ಸೇತುವೆ ಕಾಮಗಾರಿ ಬೇಗನೆ ಪೂರ್ಣಗೊಳ್ಳುವಂತೆ, ಮದುವೆಯಾಗಲು ಹುಡುಗಿ ಕರುಣಿಸುವಂತೆ ಹೀಗೆ ಸಾರ್ವಜನಿಕ ಮತ್ತು ವೈಯಕ್ತಿಕ ಕೋರಿಕೆಯ ಹರಕೆ ರೀತಿಯಲ್ಲಿ ಬಾಳೆಹಣ್ಣುಗಳನ್ನು ತೇರಿಗೆ ಎಸೆದರೆ, ಇತರೆ ಕೆಲವರು ಕಡಲೆ ಮತ್ತಿತರ ಧಾನ್ಯಗಳನ್ನು ಎಸೆದು ಚರ್ಮರೋಗ ನಿವಾರಣೆ, ಆರೋಗ್ಯ ಭಾಗ್ಯ ಮತ್ತಿತರ ಸಂಕಷ್ಟ ನಿವಾರಣೆ ಹಾಗೂ ಸಕಲರ ಶ್ರೇಯಸ್ಸಿಗೆ ಪ್ರಾರ್ಥಿಸಿದರು. ಕೆಲ ಗಣ್ಯರು ತೇರು ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀ ದೇವರ ದರ್ಶನ ಪಡೆದರು. ತದನಂತರ ರಾತ್ರಿ ಮೃಗಬೇಟೆ ಮತ್ತಿತರ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ವಿಧಿವಿಧಾನ ನಡೆಸಲಾಯಿತು. ಮಾರನೇ ದಿನ ಶ್ರೀ ದೇವರ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದಿಂದ ಹೊರಟು ಕನಸಿಗದ್ದೆ ಮಾರ್ಗವಾಗಿ ಬೇಳ ಬಂದರ್ನತ್ತ ಪ್ರಯಾಣ ಬೆಳೆಸಿ ಅಲ್ಲಿಯ ಸಮುದ್ರ ಹಿನ್ನೀರಿನ ಪ್ರದೇಶದಲ್ಲಿ ಓಕುಳಿ ಸಂಪ್ರದಾಯ ನಡೆಸಿತು. ದೇವರ ಆಗಮನಕ್ಕೆ ಕಾದು ಕುಳಿತಿದ್ದ ಭಕ್ತಾದಿಗಳು ವೆಂಕಟರಮಣನಿಗೆ ಜೈಘೋಷ ಮೊಳಗಿಸಿದರು. ಹಳ್ಳದ ತೀರದಿಂದ ವಿಶೇಷವಾಗಿ ಅಲಂಕರಿಸಿದ ದೋಣಿಯ ಮೂಲಕ ದೇವರ ಉತ್ಸವ ಮೂರ್ತಿಯನ್ನ ನದಿಯಲ್ಲಿ ವಿಹಾರಕ್ಕೆ ಕರೆದೊಯ್ಯಲಾಯಿತು. ನಿಸರ್ಗ ನಿರ್ಮಿತ ಸುಂದರ ತಾಣಗಳಲ್ಲೊಂದಾದ ಕಾಂಡ್ಲಾ ಮತ್ತಿತರ ಗಿಡಗಳಿಂದ ಕಂಗೊಳಿಸುವ ಹಸಿರು ಪರಿಸರದ ನಡುವೆ ಸಮುದ್ರ ಸಂಗಮ ಪ್ರದೇಶದ ಬಳಿ ತೆರಳುವ ಪರಿ ಕಣ್ಣಿಗೆ ಹಬ್ಬ ಕಟ್ಟಿದಂತೆ ಜಲಕ್ರೀಡೆ ಕಾರ್ಯಕ್ರಮವನ್ನ ಸಾಂಪ್ರದಾಯಿಕವಾಗಿ ಆಚರಿಸಲಾಯಿತು. ಕೇಣಿಯ ಗಾಬಿತ್ವಾಡದ ನದಿ ಸಾಗರ ಸಂಗಮ ಪ್ರದೇಶಕ್ಕೆ ಆಗಮಿಸಿದ ಜಲವಿಹಾರದ ದೋಣಿಯನ್ನ ಮೀನುಗಾರ ಗಾಬಿತ್ ಸಮಾಜದವರು ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡರು. ಶ್ರೀ ವೆಂಕಟರಮಣ ದೇವರಿಗೆ ಪೂಜೆ ಸಲ್ಲಿಸಿದರು. ಈ ಹಿಂದೆ ನಾನಾ ಕಾರಣಗಳಿಂದ ನಿಂತು ಹೋಗಿದ್ದ ಈ ಸಂಪ್ರದಾಯವನ್ನು ಅಂದಿನ ಧಾರ್ಮಿಕ ಮುಖಂಡರಾಗಿದ್ದ RN Naik ವಿಶೇಷ ಮುತುವರ್ಜಿಯಲ್ಲಿ ಗಾಬಿತ್ ಕೇಣಿಯ ಸ್ಥಳೀಯ ಪ್ರಮುಖರಾಗಿದ್ದ ಅಪ್ಪಣ್ಣ ಕಾಂಬ್ಳೆ ಮತ್ತಿತರ ಮೀನುಗಾರರ ಸಹಕಾರದಲ್ಲಿ ಪುನರಾರಂಭಿಸಿ ಅಂದಿನಿಂದ ಇಂದಿನವರೆಗೆ ಯಶಸ್ವಿಯಾಗಿ ನಡೆದುಕೊಂಡು ಬರಲಾಗುತ್ತಿರುವುದನ್ನು ಮತ್ತು ಈಗ ಮಯೂರ್ ನಾಯ್ಕ್ ಹಾಗೂ ಇತರೆ ಪ್ರಮುಖರ ಸಹಕಾರವನ್ನು ಸ್ಥಳೀಯ ಭಕ್ತರು ಸ್ಮರಿಸಿದರು. ದೇವಸ್ಥಾನ ಆಡಳಿತ ಮಂಡಳಿಯವರು ಬೇಳ ಬಂದರ್ನ ಗಾಬಿತ್ ಕೇಣಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಮುಖಂಡರು ಹಾಗೂ ಇತರೆ ಭಕ್ತಾದಿಗಳು ಈ ಕಾರ್ಯದಲ್ಲಿ ವಿಶೇಷ ಸಹಕಾರ ನೀಡುತ್ತಿದ್ದಾರೆ. ಬೇಳಾಬಂದರ್ ಜನತೆಯಂತೂ ಇದು ತಮ್ಮೂರ ಹಬ್ಬ ಎಂಬಂತೆ ಪೆಂಡಾಲ್, ತಳಿರು ತೋರಣದ ವ್ಯವಸ್ಥೆ ಮಾಡಿ ಸಂಭ್ರಮಿಸಿದರು. ಮೇತ್ರಿ ಮನೆತನದ ಹೊನ್ನಪ್ಪ ನಾಯಕ್ ಕುಟುಂಬದವರು ಈಗಲೂ ಎಲ್ಲರಿಗೂ ಪಾನಕ ಸೇವೆ ನೀಡುತ್ತಿದ್ದಾರೆ. ಊರ ನಾಗರಿಕರು ಸಹಕರಿಸಿದ್ದರು. ಶ್ರೀ ದೇವರ ಓಕುಳಿ, ಜಲಕ್ರೀಡೆ, ದೋಣಿ ವಿಹಾರ ಹೀಗೆ ನಾನಾ ಅರ್ಥಗಳಲ್ಲಿ ಆಚರಣೆಗೊಳ್ಳುವ ಈ ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ವೈಶಿಷ್ಟ್ಯ ಪದ್ಧತಿ ಮುಂದುವರಿಸಿಕೊಂಡು ಬರುತ್ತಿರುವುದು ಹಲವು ಭಕ್ತರ ಹರ್ಷಕ್ಕೆ ಕಾರಣವಾಯಿತು. ಗಾಬಿತ್ ಕೇಣಿ ಭಕ್ತರಿಂದ ದೋಣಿಯಲ್ಲಿಯೇ ಕುಳಿತು ಆರತಿ, ಫಲಪುಷ್ಪ ಸೇವೆ ಸ್ವೀಕರಿಸಿದ ಶ್ರೀದೇವರು ಜಲಮಾರ್ಗವಾಗಿ ಬೇಳಾಬಂದರಿಗೆ ವಾಪಸ್ಸಾಗಿ ಇಲ್ಲಿನ ಭಕ್ತರಿಂದಲೂ ಹಣ್ಣು ಕಾಯಿ ಆರತಿ ಇನ್ನಿತರೆ ಸೇವೆ ಸ್ವೀಕರಿಸಿತು. ನಂತರ ಪಲ್ಲಕ್ಕಿ ಮೆರವಣಿಗೆ ಕನಸಿಗದ್ದೆ ಬಳಿಯ ಫೀರ್ ಶೆಟ್ಟಿ ಕಟ್ಟೆ ಮತ್ತಿತರೆಡೆ ಸಾಗಿ ದಾರಿಯುದ್ದಕ್ಕೂ ಭಕ್ತಾದಿಗಳ ಹರಕೆ ಸೇವೆ ಪಡೆದುಕೊಂಡು ವೆಂಕಟರಮಣ ದೇವಾಲಯಕ್ಕೆ ಆಗಮಿಸುವ ಮೂಲಕ ತೇರು ಉತ್ಸವದ ವಿಧಿವಿಧಾನಗಳು ಸಂಪನ್ನಗೊಂಡವು. ದೇವಾಲಯದ ಆಡಳಿತ ಮಂಡಳಿ ಪ್ರಮುಖರು, ವಿವಿಧ ಸಮಾಜದ ಹಿರಿಯ ಕಿರಿಯ ಗಣ್ಯರು, ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾದರು. ಆರಕ್ಷಕ ಇಲಾಖೆಯ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದರು. ದೊಡ್ಡ ದೇವರೆಂದೇ ಖ್ಯಾತವಾದ ಶ್ರೀ ವೆಂಕಟರಮಣ ದೇವರ ದೊಡ್ಡ ತೇರು ಉತ್ಸವ ವಿಜೃಂಭಣೆಯಿಂದ ನಡೆದ ಮಾರನೇ ದಿನ ಶ್ರೀ ದೇವರು ದೋಣಿ ಮೂಲಕ ವಿಹಾರ ನಡೆಸಿ ಹಳ್ಳ ಮತ್ತು ಸಮುದ್ರ ಸಂಗಮ ಪ್ರದೇಶಕ್ಕೆ ತೆರಳಿ ಪೂಜೆ ಸ್ವೀಕರಿಸುವ ಅಪರೂಪ ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ಆಚರಣೆಯು ವೈಶಿಷ್ಟ್ಯಪೂರ್ಣವಾಗಿ ಸಂಪನ್ನಗೊಂಡಿದ್ದು, ನೂರಾರು ಭಕ್ತರು ಈ ಮನಮೋಹಕ ದೃಶ್ಯವನ್ನ ಕಣ್ತುಂಬಿಕೊಂಡು ಪುನೀತರಾದರು. Canara Plus News, Ankola.